ಜವಣೆರ್ ಪೂರ ಬೆನೊಡು. ನಮ ಮನಿಪಂದೆ ಕುಲ್ ತಿಂದುದು ಕುಲ್ಲೆರೆ ಬಲ್ಲಿ. ನಮ ಬೆನೊಡು, ನಮ್ಮ ಬೆಚ್ಚ ನೆತ್ತೆರ್. ನಮ ಬಾಕಿದಾಯನ ಪಿರವುಡು ಪೋದು ಆಯನೊಟ್ಟಿಗೆ ಬೆನ್ರೆ ಬಲ್ಲಿ.
ನಮ್ಮ
ನಮ ನಮ್ಮ ಸ್ವಂತ ನೆಟ್ಟ್ ಬೆನೊಡು. ಇತ್ತೆದ ಪೂರ ಜವನೆರೆಗ್ ಪನ್ಪುನಿ ಯಾನ್.
ಬೆನೋಡು, ಒಟ್ರಾಸಿ ಬೆನೋಡು. ಬೆನ್ಪುನನೆ ನಿಕ್ಲೆಗ್ ದಾಲಜ್ಜಿ, ಉಂಡುದು ತಿಂದು ಜಪ್ಪೆರೆ ದಾಲಜ್ಜಿ.
ನಮ್ಮ ಜವನೆರ್ ನಾಯಿದಲೆಕ ತಿರ್ಗೆರೆ ಬಲ್ಲಿ. ನಮ್ಮ ಇಲ್ಲದಕ್ಲೆಗ್ ಬಂಗ ಆಯೆರೆ ಬಲ್ಲಿ, ಭಾರ ಆಯೆರೆ ಬಲ್ಲಿ. ಬಾಕಿದಾಯನ ಪಿರವು ಪೋಯೆರ್ನೆ ಬಲ್ಲಿ, ಬಾಕಿದಾಯನ ಅಂಗಡಿ ಇಪ್ಪೆರ್ನೆ ಬಲ್ಲಿ. ಆಯೆ ಬೇಲೆ ಮನ್ಪೆರೆ ಪನ್ಪುನಿಗೆ ಬಲೆ ಅಂದೆ ಕಟ್ಟು ತುಂಬಿಯ ಪನ್ಪುನಿಗೆ ಅವು ಪೂರ ಬಲ್ಲಿ.
ಹಾ ಬಲ್ಲೆ ಅಣ್ಣ, ದುಂಬು ಬಲ್ಲಿ. ಇರು ನೀರು ದುಂಬು ಬರೋಡು, ಜೀವನಾಡು ನಮ್ಮ ದುಂಬು ಬರೋಡು ಜವಣೆರ್.
ಅಣ್ಣ, ಸಾಮಾನು ಮಸ್ತ್ ಉಂಟು, ಬೇಗ ಎತ್ತವಡು. ಹೊರ ಇನ್ನೇನು ತುಂಬುಲೆ ಫಸ್ಟ್ ಬೊಕ್ಕ ಜವನೆರ್ ಬರಡ್.
हे प्रभु, हे हरिराम कृष्ण जगन्नाथ प्रेमानंद।
ಹೇ ಪ್ರಭು. No, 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 no. ಹೊರ ಇನ್ನೇನು ತುಂಬುಲೆ ಫಸ್ಟ್.
ತಿಂದುದು ಕುಲ್ಲೆರೆ ಬಲ್ಲಿ.